ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತಿನ ವಿಡಿಯೋ ಏನಂತ ಆಲ್ರೆಡಿ ನೀವೆಲ್ಲ ತಮ್ಮನೆಯಲ್ಲಿ ನೋಡಿರ್ತೀರಾ. ಓಕೆ, ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ, ಇದು ತೊಗೊಂಡಿದ್ದೀನಿ ಸ್ಟ್ರೆಚಬಲ್ಲು. ನಾನು ಶಾಪ್ ಆ್ಯಂಡ್ ಡ್ರೆಸ್ಸಲ್ಲೇ ಇರೋದ್ರಿಂದ ಇದ್ರ ಮೇಲ್ಗಡೆನೇ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನು ತೊಗೊಂಡಿದ್ದು ಬೆಲ್ಟು. ಓಕೆ, ಜಸ್ಟ್ ಇದು ಬಂದುಬಿಟ್ಟು ನಾನು ಮೀಶೋದಲ್ಲಿ ತೊಗೊಂಡಿರೋದು. ಅಂದರೆ ಯಾವ್ದಾದ್ರು ಡ್ರೆಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೆ. ಇದು ಇವಾಗ ಸ್ಯಾರಿ. ಓಕೆ, ಕಸ್ಟಮರ್ ಬಂದರು, ಸೊ ಅದಕ್ಕೆ ಹೋಗ್ಬಿಟ್ಟು ಬಂದೆ. ಓಕೆ, ಸ್ಟಾರ್ಟ್ ಮಾಡೋಣ. ಇದು ಯೂಸ್ ಮಾಡ್ತಾ ಇದ್ದೀನಿ ಬೆಲ್ಟು. ಇದು ಒಂದು ಟಿಪ್ಸ್ ಹೇಳೋದಿದ್ದರೆ, ಇವಾಗ ನನಗೆ ನೋಡಿ, ನನಗಿಷ್ಟು ಹೊಟ್ಟೆ ಇದೆ ಆಯಿತಾ. ನಾನು ಹಿಲ್ಸ್ ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಿಲ್ಸ್ ಹಾಕಿದಾಗ ನನ್ನ ಹೊಟ್ಟೆ ಏನಾಗುತ್ತೆ, ಫುಲ್ ಒಳಗಡೆ ಹೋಗುತ್ತೆ ಆಯಿತಾ. ಇಲ್ಲ ನಾನು ಫ್ಲ್ಯಾಟ್ ಆಗಿರೋದು ಚಪ್ಪಲಿ ಯೂಸ್ ಮಾಡ್ತೀನಿ ಅಂದರೆ ನನ್ನ ಹೊಟ್ಟೆ ನೋಡಿ ಈ ಥರ ಇರುತ್ತೆ. ನಾನು ಇವಾಗ ಫ್ಲ್ಯಾಟ್ ಆಗಿರೋ ಚಪ್ಪಲಿ ಯೂಸ್ ಮಾಡಿದ್ದೀನಿ, ಅವಾಗ ನೋಡಿ ನನ್ನ ಹೊಟ್ಟೆ ಈ ಥರ ಇರುತ್ತೆ ಆಯಿತಾ. ಎದೆಗಿಂತ ಸ್ವಲ್ಪ ಹೊಟ್ಟೆನೇ ಮುಂದೆ ಅಂತ ಅನಿಸುತ್ತೆ. ಇಲ್ಲ ನಾನು ಹಿಲ್ಸ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ಹಿಲ್ಸ್ ಹಾಕಿದ್ರೆ ಇಷ್ಟು ಹಿಲ್ಸ್ ಹಾಕಿದ್ರೆ ನನ್ನ ಫುಲ್ ಫ್ಲ್ಯಾಟ್ ಅನಿಸುತ್ತೆ ಹೊಟ್ಟೆ. ಸೊ ಆದಷ್ಟು ನಾವು ಹಿಲ್ಸ್ ಹಾಕಿಬಿಟ್ಟು ಯೂಸ್ ಮಾಡಿ. ಅಂದರೆ ನಂದು ಸಿಸರಿನ್ ಆದ್ರಿಂದಲೂ ನನಗೆ ಹೊಟ್ಟೆ ಇದೆ ಹೇಳ್ತಾರೆ. ಒಬ್ಬೊಬ್ಬರು ಸಿಸರಿನ್ ಆದ್ರೂ ಹೊಟ್ಟೆ ಇರಲ್ಲ, ಬಟ್ ನಂಗೆ ಸ್ವಲ್ಪ ಇದೆ, ಇಲ್ಲ ಬಟ್ ಓಕೆ ಅಷ್ಟೇ. ಇವಾಗ ಇದರಿಂದ ಟಿಪ್ಸ್ ಹೇಳೋದಿದ್ರೆ, ನೀವು ಏನು ನಾವು ಯೂಸ್ ಮಾಡ್ತೀವ, ಪಿಟಿಕೋಟ್ ಏನು ಯೂಸ್ ಮಾಡ್ತೀವೋ, ಲಂಗ ಅಂತೀವಲ್ಲ, ಏನು ಯೂಸ್ ಮಾಡ್ತೀವೋ ಅದನ್ನು ನಾವು ಯಾವತ್ತು ಎಲ್ಲರೂ ಹೇಳ್ತಾರೆ ಇಲ್ಲಿ ಸೊಂಟಕ್ಕೆ ಅಂದರೆ ಇಷ್ಟಕ್ಕೆ ಇಷ್ಟಕ್ಕೆ ಕಟ್ಟಬೇಕಂತ ಹೇಳ್ತಾರೆ. ಬಟ್ ಅಷ್ಟಕ್ಕೆ ಕಟ್ಟಬಾರ್ದು ಆಯಿತಾ. ಅದು ಕಟ್ಟೋದಿದ್ದು ರೀತಿ ಇಷ್ಟಕ್ಕೆ ಕಟ್ಟಬೇಕು, ಇಷ್ಟಕ್ಕೆ ಇಲ್ಲಿ ಡೌನಲ್ಲಿ ನಾವು ಡೌನಲ್ಲಿ ಕಟ್ಟಿ ಈ ಏನು ಪಾಯಿಂಟ್ ಇದೆಯೋ ಅದು ಜಸ್ಟು ಕೆಳಗಡೆನೇ ನಾವು ಕಟ್ಟೋದ್ರಿಂದ ನಮ್ಮ ಬಾಡಿ ಲೆವೆಲ್ಗೆ, ಅಂದರೆ ಇಲ್ಲಿಂದ ಈ ಕಡೆ ಡೌನ್ ಇರೋದ್ರಿಂದ ಈ ಬಾಡಿ ಲೆವೆಲ್ಗೆ ಅದು ಕರೆಕ್ಟ್ ಆಗುತ್ತೆ. ಅದೇ ನಾನು ಇಲ್ಲಿನೇ ಸೀರೆ ಉಟ್ಟಿದ್ದೀನಿ ಅಂತ ಹೇಳಿದ್ರೆ ನಾವು ಹಾಕಿರೋ ಪ್ಲೇಟ್ಸ್ ಎಲ್ಲನೂ ಕೂಡ ಅದು ಬಂದು ಅದ್ರ ಮೇಲೆ ಕೂರೋದ್ರಿಂದ ಹೊಟ್ಟೆ ಇನ್ನೂ ಜಾಸ್ತಿ ಹಿಂಗೆ ಅನಿಸುತ್ತೆ, ಇನ್ನೂ ಜಾಸ್ತಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಸೀರೆನ ಕೆಳಗಡೆನೇ ವೇರ್ ಮಾಡಿ ಆಯಿತಾ. ಓಕೆ, ಸ್ಟಾರ್ಟ್ ಮಾಡೋಣ. ತುಂಬ ನನ್ನ ಮಾತು ಜಾಸ್ತಿ ಆಗುತ್ತೆ, ಮಾತಾಡ್ತಾನೆ ಇದ್ದರೆ ಮಾಡಿರೋ ಕಂಟೆಂಟ್ ಏನಿದೆಯೋ ಅದು ವರ್ಕ್ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ಟಾರ್ಟ್ ಮಾಡೋಣ. ನನ್ನ ಪಾಯಿಂಟ್ ಇಲ್ಲಿದೆ, ಬಟ್ ನಾನು ಇಟ್ಟಿರೋದು ಕೆಳಗಡೆ. ಓಕೆ, ಇದನ್ನು ನನಗೆ ಸ್ವಲ್ಪ ಅಷ್ಟು ಕಂಫರ್ಟ್ ಆಗಲ್ಲ, ಸೊ ನಾನು ರಿಟರ್ನ್ ಮಾಡಿ ಈ ಕಡೆ ಹಾಕ್ಕೊತೀನಿ ಎಷ್ಟು. ಓಕೆ, ಸ್ಟಾರ್ಟ್ ಮಾಡೋಣ. ನಾನು ತೊಗೊಂಡಿರುವಂಥ ಸೀರೆ ಇದು, ಈ ಕಲರ್, ಈ ಗ್ರೀನ್ ಸೀರೆ ತೊಗೊಂಡಿದ್ದೀನಿ. ಇದು ನಾನು ವೇರ್ ಮಾಡಿರೋದು ನೀವು ನೋಡಿರ್ತೀರ. ನಾನಿವಾಗ ಅರ್ಜೆಂಟಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಸ್ಮೂತ್ ಆಗಿರೋ ಸೀರೆ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತ್ ಇದೆ ಸೀರೆ, ಇದು ತೊಗೊಂಡಿದ್ದೀನಿ. ಇಲ್ಲ ನಾವು ಬೇರೆಯವರಿಗೆ ಕಸ್ಟಮರ್ಗೆ ವೇರ್ ಮಾಡ್ತೀವಿ ಅಂದಾಗ ರಫ್ ಬಾರ್ಡರ್ ಸಾರಿ ಆದ್ರೂ ನಾವು ಅದು ಸ್ಟ್ರೇಟ್ನಿಂಗ್ ಎಲ್ಲ ಇರುತ್ತಲ್ಲ, ಸ್ಟ್ರೇಟ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು.
ಓಕೆ, ಫಸ್ಟು ನೀವೇನು ಮಾಡಿ, ಇದನ್ನು ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದೇನಿದೆ ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಬೇಕಿದ್ರೆ, ಇಲ್ಲ ಬೇಡ ನಾನು ಫ್ರೀಯಾಗಿ ಬಿಡ್ತೀನಿ ಅಂದರೆ ಫ್ರೀಯಾಗೂ ಬಿಡ್ಬೋದು. ಇದನ್ನು ಫಸ್ಟು ಪಿನ್ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಬೇಕು. ನಂಗೆ ಕರೆಕ್ಟ್ ಒಂದು ಬಾರ್ಡ್ರ್ ಸೀರೆ ಆದರೆ 5 ಮಿನಿಟ್ಸ್ ಬೇಡ, ಅಷ್ಟು ಬೇಗ ನಾನು ವೇರ್ ಮಾಡಿಸ್ತೀನಿ. ಓಕೆ, ಎಷ್ಟಿದೆ? ಸ್ವಲ್ಪ ಬೇಕು. ಓಕೆ, ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನೋ, ಇದಕ್ಕೆ ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದಕ್ಕೆ ಪಿನ್ ಹಾಕಿ ಬಿಟ್ಬಿಡ್ತೀನಿ. ಓಕೆ, ಇದಕ್ಕೆ ಪಿನ್ ಮಾಡಿ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟು ಈ ಸೈಡ್ ನಾರ್ಮಲ್ ನಾವು ಫಸ್ಟ್ ಸೀರೆ ಹೇಗೆ ಉಡ್ತೀವೋ ಆ ಥರ ಈ ಥರ ಇದೆಯಲ್ಲ, ಇದನ್ನು ಫಸ್ಟಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಿದ್ವಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಬಟ್ ಇದನ್ನು ಹೀಗೆ ಮಾಡಬಾರ್ದು. ಇದನ್ನು ಹೀಗೆ ತೊಗೊಂಡು ಈ ಕಡೆ ಬಂದು ಇಲ್ಲಿಗೆ ಟಕ್ ಮಾಡಬೇಕು, ಆಯಿತಾ? ಈ ಕಡೆ ತೊಗೊಂಡು ಇಲ್ಲಿಗೆ ಟಕ್ ಮಾಡಿದ ಮೇಲೆ ಎಷ್ಟು ಬೇಕು ನೋಡ್ಕೊಳ್ಳಿ, ಎಲ್ಲ ಕಡೆ ಫುಲ್ ಈ ಥರ ಟಕ್ ಮಾಡಿದ ಮೇಲೆ ಎಷ್ಟು ಒಳಗಡೆ ಹೋಗ್ಬೇಕು ಅನ್ನೋ ಐಡಿಯಾ ಇರುತ್ತಲ್ಲ, ಅಷ್ಟು ಒಳಗಡೆ ಹೋಗಲಿ. ಓಕೆ, ಇಷ್ಟು ಒಳಗಡೆ ಹೋದ ಮೇಲೆ ನೆಕ್ಸ್ಟ್ ಈ ಲೇಯರ್ ಇರುತ್ತಲ್ಲ, ಈ ಲೇಯರನ್ನು ನಾವು ಲೇಯರ್ ಲೇಯರ್ ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಬರಲಿ, ನಮಗೇನು ಕಾಣಿಸುತ್ತೋ ಅಲ್ಲಿವರೆಗೆ ಬರಲಿ. ನೆಕ್ಸ್ಟ್ ಈ ಲೇಯರ್ ಇರುತ್ತಲ್ಲ, ಹೀಗೆ ಮಾಡಿಟ್ಕೊಳ್ಳಿ. ಫಸ್ಟ್ ಸ್ವಲ್ಪ ಎಷ್ಟು ಬೇಕು ಅಂತ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ಳಿ. ಕೌಂಟಿಂಗಲ್ಲಿ ಹೋದರೆ 1 2 3 4 5 6 7 8 9 10 ಇದೆ, 10 ಲೇಯರ್ಸ್ ಇದೆ. ಇದನ್ನು ಇಲ್ಲಿ ಹಿಡ್ಕೊಂಡು ಇದನ್ನು ನೀಟಾಗಿ ಒಂದೊಂದೇ ಮಾಡ್ತಾ ಬನ್ನಿ. ಸ್ವಲ್ಪ ಗ್ಯಾಪ್ ಕೊಡಿ, ಕಾಣಿಸ್ತಾ ಇದೆ ಅನ್ಕೊತೀನಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಇಷ್ಟಿಷ್ಟು ಇಷ್ಟಿಷ್ಟು ಗ್ಯಾಪ್ ಕೊಟ್ಟು ಕೈಲಿ ಹಿಡ್ಕೊಳ್ಳಿ ನೀಟಾಗಿ, ಆಯಿತಾ? ಅದೇ ಬಾರ್ಡ್ರ್ ಸ್ಯಾರಿ ಆದರೆ ನೀಟಾಗಿ ನಿಲ್ಲತ್ತೆ. ನನಗೆ ಇವಾಗ ಇದು ನಾರ್ಮಲ್ ಸ್ಯಾರಿ ಇರೋದ್ರಿಂದ ಕೈ ತಪ್ತಾ ಇದೆ. ಈ ಥರ ಇದೆಯಾ, ಎರಡು ಮಾಡಿಕೊಂಡು ಈ ಥರ ಈ ಥರ ಇರೋದನ್ನು ಇವಾಗ ಒಂದೊಂದೇ ನೀಟಾಗಿ ಹಾಕೊತಾ ಬರಬೇಕು. ಈ ಥರ ಟಕ್ ಮಾಡ್ತಾ ಬರಬೇಕು. ಇಷ್ಟು ಈ ಥರ ಟಕ್ ಮಾಡಿದ ಮೇಲೆ ಆಮೇಲೆ ಇಲ್ಲಿ ಅಡ್ಜಸ್ಟ್ ಮಾಡಬೇಕು. ಬಾರ್ಡ್ರ್ ಸಾರಿ ಆದರೆ ನೀಟಾಗಿ ಅಡ್ಜಸ್ಟ್ ಆಗುತ್ತೆ. ಒಂದು ನಮ್ಗೆ ಗೊತ್ತಾಗತ್ತಲ್ಲ ಎಷ್ಟು ಬೇಕು ಅಂತ ಲೇಯರ್. ನೋಡಿ ಈ ಥರ ಬರುತ್ತೆ, ಸ್ಟೆಪ್ ಟು ಸ್ಟೆಪ್ ಸ್ಟೆಪ್ ಈ ಥರ. ಇದನ್ನು ಇನ್ನೂ ಸ್ವಲ್ಪ ಈ ಕಡೆ ಹಾಕೋಣ, ಇಲ್ಲಿಂದ ಸ್ಟಾರ್ಟ್ ಆಗಬೇಕಲ್ಲ. ಸೊ ಓಕೆ, ಇದನ್ನು ಒಳಗಡೆ ಹೋಗಬೇಕು. ನನಗೆ ತುಂಬ ಉದ್ದ ಆಯಿತು, ಬಟ್ ನಾನು ನಿಮಗೆ ಇಲ್ಲಿ ಕಾಣಿಸುತ್ತೆ ಈ ಥರ ಬಾರ್ಡ್ರ್ ಇದ್ದಾಗ ಅಂತ ಸ್ವಲ್ಪ ಇಷ್ಟೇ ಟಕ್ ಮಾಡಿದ್ದೀನಿ, ಇನ್ನೂ ಒಳಗಡೆ ಹೋಗಬೇಕು ಅಷ್ಟು. ಓಕೆ, ಒಂದು ಕರೆಕ್ಟ್ ಮೆಸರ್ಮೆಂಟಿಂದ ಮಾಡಿ ಸರಿಯಾಗಿ ಬರುತ್ತೆ. ಅಷ್ಟು. ಓಕೆ, ಇಷ್ಟ ಆಯಿತಾ? ಒಂಚೂರು ಮೇಲೆ ಕೆಳಗೆ ಅಂತ ಅನಿಸುತ್ತೆ, ಬಟ್ ಇಲ್ಲ, ಕರೆಕ್ಟಾಗಿದೆ. ಇಷ್ಟಾದಮೇಲೆ ಇದನ್ನು ಒಂದಿಷ್ಟಾಗಷ್ಟು ಹೀಗೆ ಇಟ್ಕೊಳ್ಳಿ. ಆಮೇಲೆ ಇದನ್ನು ಈ ಕಡೆ ಬನ್ನಿ, ಈ ಕಡೆ ತಂದು ಒಂಚೂರು ಬೇಕು, ಅದಕ್ಕೆ ಒಂದು ಲೇಯರ್ನ ಎಳ್ಕೊಂಡೆ ನಾನು. ಇಲ್ಲಿ ಫ್ರಂಟಲ್ಲಿ ಮಾತ್ರ ಲೇಯರ್ ಇದ್ರೆ ಸಾಕು, ಬ್ಯಾಕ್ ಸೈಡ್ ಏನು ಲೇಯರ್ ಬೇಡ. ಇದನ್ನು ತಂದು ಇಲ್ಲಿ ಟಕ್ ಮಾಡ್ತೀನಿ. ಈ ಥರ ರೆಡಿ ಇದೆಯಾ? ಇದನ್ನು ಇಲ್ಲಿ ಟಕ್ ಮಾಡ್ತೀನಿ. ಟಕ್ ಆದಮೇಲೆ ಇದೇನಿದೆ, ಸ್ವಲ್ಪ ಲೆಹಂಗಾ ಥರ ನೀವು ಉಡ್ತೀರ ಅಂದರೆ ತುಂಬ ಈ ಥರ ಮೇಲ್ಗಡೆ ತೊಗೊಂಡು ಹೋಗಬೇಡಿ, ಜಸ್ಟ್ ಇಷ್ಟೇ, ಜಸ್ಟ್ ಇಷ್ಟೇ ಇಷ್ಟೇ ಶೇಪಿಂಗಲ್ಲಿರಲಿ. ಬಾರ್ಡ್ರ್ ಸೀರೆ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಇವಾಗ ನಿಮ್ಗೆ ಬೇಗ ತೋರಿಸೋಣ ಅಂತ ಇದು ತೊಗೊಂಡಿದ್ದೀನಿ. ಇದು ಏನಿದೆಯೋ, ಇದೇನು ಬಂದಿದೆಯೋ ನಮ್ಮದು, ಇದನ್ನು ಸ್ವಲ್ಪ ಈಚೆಗೆ ತೊಗೊಳ್ಳಿ, ಕಾಣಿಸಲ್ಲ. ತೊಗೊಂಡು ಒಂಚೂರು ಹೊರಗಡೆ ತೆಗಿತಾ ಇದ್ದೀನಿ, ಅಷ್ಟೊಂದು ನಾನು ಬೇಡ ಅಂತ. ಇದು ಏನು ಬಂದಿದೆಯೋ ನೋಡಿ, ಕಾಣಿಸ್ತಾ ಇದೆಯಾ? ಇದು ಏನು ಬಂದಿದೆಯೋ ಅದನ್ನು ತಂದು ಇಲ್ಲಿ ಟಕ್ ಮಾಡಿ. ಓಕೆ, ಇವಾಗ ಓಕೆ ನೋಡಿ ಯಾವ ಥರ ಈ ಥರ ಬರುತ್ತೆ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಫ್ರಂಟಲ್ಲಿ ಹೇಗಿರುತ್ತೆ, ಫುಲ್ ಲೆಹಂಗಾ ಲುಕ್ ಕೊಡುತ್ತೆ ಫ್ರಂಟ್ ಲೇಯರು. ಬ್ಯಾಕಲ್ಲಿ ನಾರ್ಮಲ್ ಆಗಿರುತ್ತೆ. ಇದೆಲ್ಲ ಕವರ್ ಆಗುತ್ತಲ್ಲ ನಮಗೆಲ್ಲ, ಅದು ಲೆಹಂಗಾ ಥರ ಬರಲ್ಲ. ಫ್ರಂಟಲ್ಲಿ ಮಾತ್ರ ಸ್ಯಾರಿ ಲುಕ್ ಕೊಡುತ್ತೆ, ಈ ಥರ ಇರುತ್ತೆ. ಓಕೆ, ಫುಲ್ ಒಂದ್ಸರಿ ನೋಡ್ಕೊಂಡು ಬನ್ನಿ. ಓಕೆ, ಮಾಡ್ಕೊಳ್ಬೋದು. ಆಮೇಲೆ ಎಕ್ಸ್ಟ್ರಾ ಬೇಕಾದ್ರೆ ಜುವೆಲ್ಸ್ ಎಲ್ಲ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಬಿಡ್ಬೋದು. ಲೆಹಂಗಾ ಲುಕ್ ನೋಡಿ, ಫುಲ್ ಲೇಯರ್ ಸೀರೆ, ಫುಲ್ ಲೇಯರ್ ಇಷ್ಟಿದೆ. ಫ್ರಂಟಲ್ಲಿ ಏನು ಲೇಯರ್ ಬೇಕೋ ಅದಿದೆ, ಆಮೇಲೆ ಇದು ಕವರ್ ಆಗುತ್ತೆ ಅಷ್ಟು. ಓಕೆ, ಇದಕ್ಕೆ ಬೇಕಿದ್ದರೆ ನಾವು ಸೊಂಟದ ಪಟ್ಟಿ ಆ್ಯಡ್ ಮಾಡ್ಕೊಳ್ಬೋದು. ಒಂದು ಮೇಲೆ ಪಟ್ಟಿ ಆಮೇಲೆ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಫೈನಲ್ ಲುಕ್ ಹೇಗಿದೆ, ಈ ಥರ ಲೆಹಂಗಾ ಥರ ಅನಿಸುತ್ತೆ ಅಷ್ಟೆ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ, ಆ ಥರ ಕಾಣಿಸ್ತಾ ಇದೆ. ಇಲ್ಲಿ ಹಿಂದ್ಗಡೆ ಎಲ್ಲ ಫುಲ್ ಕವರ್ ಆಗುತ್ತೆ. ನಮ್ಮ ಹತ್ರ can can ಇದ್ದರೆ ಅಥವಾ ಏನಾದರೂ ಅಗ್ಲವಾದ ಒಂದು ಸ್ಕರ್ಟ್ ಏನಾದರೂ ಇದ್ದರೆ ಒಳಗಡೆ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಬೇಡ ಅಂತ ಹೇಳಿದ್ರು ಇದು ಓಕೆ. ನೋಡಿ, ಇಷ್ಟಾಗಲೂ ಆಗುತ್ತೆ, ಆರಾಮಾಗಿ ನಾವು ಆರಾಮಾಗಿ ನಡಿಬೋದು. ಓಕೆ, ಈ ಲುಕ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ. ಇದು ಸ್ವಲ್ಪ ಉದ್ದ ಇಟ್ಟಿದ್ದೆ ನಾನು ನಿಮ್ಗೆ ಇಲ್ಲಿ ಕಾಣಿಸ್ಲಿ, ಅದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಇನ್ನು ಮೇಲ್ಗಡೆ ಇಷ್ಟಕ್ಕೆ ಬರೋದು, ಫುಲ್ ಲೆಹಂಗಾ ಥರ ಅನಿಸುತ್ತೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಹಾಂ, ಬ್ಯಾಕ್ ಕ್ಯಾಮ್ರಾ ಈ ಥರ ಬರುತ್ತೆ.
ಓಕೆ, ಈ ಲುಕ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಓಕೆ, ಟ್ರೈ ಮಾಡಿ, ಇನ್ನು ಚೆನ್ನಾಗಿ ಕಾಣಿಸುತ್ತೆ. ಓಕೆ.